नहीं, कबूल नहीं। वक्फ बिल कबूल नहीं। कबूल नहीं, कबूल नहीं। वक्फ बिल कबूल नहीं। इंसाफ करो, इंसाफ करो। वक्फ के साथ इंसाफ करो। इंसाफ करो, इंसाफ करो। वक्फ के साथ इंसाफ करो।
ಜೀವವ ನೀಡಿ ತಡೆಯುವೆವು. ಧಿಕ್ಕಾರ, ಧಿಕ್ಕಾರ. ಎನ್ಡಿಎ ಸರ್ಕಾರಕ್ಕೆ ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ಧಿಕ್ಕಾರ, ಧಿಕ್ಕಾರ. ವಕ್ಫ್ ನಿಯಮ ತಿದ್ದಲು ಹೊರಟ ಸರ್ಕಾರಕ್ಕೆ ಧಿಕ್ಕಾರ. ಮಾರಕ ಮಸೂದೆ ಜಾರಿಗೆ ಹೊರಟ, ಮಾರಕ ಮಸೂದೆ ಜಾರಿಗೆ ಹೊರಟ ಎನ್ಡಿಎ ಸರ್ಕಾರಕ್ಕೆ ಧಿಕ್ಕಾರ. ಸಾಂವಿಧಾನಿಕ ಪೀಠದ ಮೇಲೆ, ಸಾಂವಿಧಾನಿಕ ಪೀಠದ ಮೇಲೆ ಪ್ರಮಾಣ ಮಾಡಿ ಪೀಠವೇರಿದ, ಪ್ರಮಾಣ ಮಾಡಿ ಪೀಠವೇರಿದ ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ ಧಿಕ್ಕಾರ. ಸಂವಿಧಾನವೇ ವಿರೋಧ ಮಾಡುವ, ಸಂವಿಧಾನವೇ ವಿರೋಧ ಮಾಡುವ ಕಾಯ್ದೆಯನ್ನು ಜಾರಿಗೆ ತಂದ, ಕಾಯ್ದೆಯನ್ನು ಜಾರಿಗೆ ತಂದ ಕೇಂದ್ರ ಸರ್ಕಾರಕ್ಕೆ ಧಿಕ್ಕಾರ.
ಅದನ್ನ ನಾವು ಹ್ಯಾಂಡಲ್ ಮಾಡ್ತೀವಿ, ನಾವು ನಡೆಸ್ತೀವಿ ಅಂತ ಕೇಳ್ತಾರೆ. ಒಂದೇ ಒಂದು ದಿವಸನಾದ್ರೂ ಕೂಡ ಈ ಸರ್ಕಾರ, ಭ್ರಷ್ಟರಿರುವಂತಹ ಸರ್ಕಾರ, ನಮ್ಮ ಸಿದ್ಧಗಂಗೆ ಮಠವನ್ನು, ರಾಯರ ಮಠವನ್ನು, ಶೃಂಗೇರಿ ಮಠವನ್ನು, ಧರ್ಮಸ್ಥಳದ ಮಂಜುನಾಥೇಶ್ವರ ಸ್ವಾಮಿ ದೇವಸ್ಥಾನವನ್ನು ನಡೆಸೋದಕ್ಕೆ ಸಾಧ್ಯ ಇದೆಯಾ? ಆಗತ್ತೆ ಅವ್ರ ಕೈನಲ್ಲಿ? ಹಂಗ ಮಾಡಕ್ ಹೋದಕ್ಕೆ ಹೋದ್ರೆ ಈ ಸರ್ಕಾರ ಉಳಿಯುತ್ತಾ? ಆಗಲ್ಲ. ಶಿವಾಜಿನಗರದಲ್ಲಿ ಒಂದು ಚರ್ಚ್ ಇದೆ, ಮೈಸೂರಿನಲ್ಲಿ ಒಂದು ಚರ್ಚ್ ಇದೆ. ಆ ಚರ್ಚ್ಗಳಿಗೆ ಸಂಬಂಧಪಟ್ಟಂತಹ, ಅದೇ ಕ್ರಿಶ್ಚಿಯನ್ ಮಿಷನರಿ ಸಂಬಂಧಪಟ್ಟಂತಹ ಸಾವಿರಾರು ಕೋಟಿ ಆಸ್ತಿ ಸರ್ಕಾರದ ಇಲ್ಲಿದೆ. ಆ ಮಿಷನರಿಗೆ ಸಂಬಂಧಪಟ್ಟಿದ್ದು. ಆ ಮಿಷನರಿ ಆಸ್ತಿಗಳಿದೆ ಅಲ್ಲ, ಅದು ಯಾರ ತಾತ ಅಪ್ಪದ ಆಸ್ತಿ ಅಲ್ಲ. ಆ ಕ್ರಿಶ್ಚಿಯನ್ ಮಿಷನರಿಗೆ ಆ ಸಮುದಾಯದವರು ದಾನವಾಗಿ ಕೊಟ್ಟಂತ 1 ರೂಪಾಯಿಂದ ಹಿಡಿದು ಒಂದು 10 ಎಕರೆ ಜಮೀನುವರೆಗೂ ಕೂಡ ದಾನವಾಗಿ ಕೊಟ್ಟಿರ್ತಾರೆ. ಅದು ಆ ಸಂಸ್ಥೆಗೆ ಸಂಬಂಧಪಟ್ಟಿದ್ದು. ಈಗ ಹೋಗಿ ಆ ಕ್ರಿಶ್ಚಿಯನ್ ಮಿಷನರಿಗಳ ಮೇಲೆ ನಾನು ದಾಳಿ ಮಾಡಿ ಅದನ್ನೆಲ್ಲ ಕಿತ್ಕೊತೀನಿ ಅಂದ್ರೆ ಸರ್ಕಾರ ಉಳಿಯುತ್ತಾ? ಅದು ಸಾಧ್ಯ ಆಗುತ್ತೆ? ಈಗ ನಾನು ಕೇಳಿದ್ ಯಾವುದೂ ಆಗದಿದ ಮೇಲೆ ಈ ವಕ್ಫ್ ಬೋರ್ಡ್ ಹೆಂಗಿರುತ್ತೆ, ಹೆಂಗೆ ಸ್ಥಾಪನೆ ಆಗಿದ್ದು? ಮುಸಲ್ಮಾನರ ಅಭಿವೃದ್ಧಿ ಹೊಂದದೇ ಇರುವಂತಹ ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಡಬೇಕು, ಆ ಮಹಿಳೆಯರಿಗೆ ಒಂದಿಷ್ಟು ರಕ್ಷಣೆಯನ್ನ ಕೊಡಬೇಕು, ಟ್ರೈನಿಂಗ್ ಕೊಡಬೇಕು, ಉದ್ಯೋಗಕ್ಕೆ ಹಚ್ಚಬೇಕು. ಮತ್ತೆ ಆ ಮುಸಲ್ಮಾನ ಸಮುದಾಯದ ಮಕ್ಕಳು ಉನ್ನತವಾದ ವ್ಯಾಸಂಗ ಮಾಡಬೇಕು ಅಂದ್ರೆ ಅವ್ರಿಗೆ ಹಣಕಾಸಿನ ನೆರವು ನೀಡಬೇಕು. ಮುಸಲ್ಮಾನರಿಗೆ ಸಂಬಂಧಪಟ್ಟಂತಹ ಧಾರ್ಮಿಕ ವಿಚಾರಗಳು ಯಾವ್ದಾದ್ರು ಇದ್ರೆ ಅದರ ಅಭಿವೃದ್ಧಿಗೆ ಮತ್ತೆ ಅದ್ರ ಜೊತೆ ನಿಂತ್ಕೊಳ್ಳೋದಕ್ಕೋಸ್ಕರ ನಮಗೊಂದು ಸಂಸ್ಥೆ ಇರಬೇಕು ಅಂತ ಪ್ರಯತ್ನ ಮಾಡ್ತಾರೆ. ಆಗ ಮುಸಲ್ಮಾನರಲ್ಲಿರುವಂತಹ ಒಬ್ಬ ಸಾಮಾನ್ಯ ಕೂಲಿ ಕಾರ್ಮಿಕರಿಂದ ಹಿಡಿದು ಬಹಳ ದೊಡ್ಡ ಹಣವಂತನವರೆಗೂ ನನ್ನ ಸಮುದಾಯಕ್ಕೆ ಇದೊಂದು ಸಂಸ್ಥೆ ಏನೋ ಒಂದು ಕೆಲಸ ಮಾಡ್ತಾ ಇದೆ, ನನ್ನ ಶ್ರಮದ ಬೆವರಿನ ಪ್ರತಿಫಲ 1 ರೂಪಾಯಿ, 10 ರೂಪಾಯಿ, 1 ಕೋಟಿ, ಒಂದ್ ಜಮೀನ್ ಎಕರೆ ಕೊಡೋಣ ಅಂತ ಕೊಟ್ಟಿರುವಂತದ್ದು. ಸರ್ಕಾರದ ಆಸ್ತಿ ವಕ್ಫ್ ಬೋರ್ಡ್ ನಲ್ಲಿ ಇಲ್ಲ.
अमेंडमेंट बिल के बारे में आपके तासुरात क्या है, किस नज़रिए से आप देखते हैं?
Social Democratic Party of India मुल्क भर में जो एनडीए हुकूमत एक बिल वक्फ अमेंडमेंट एक्ट 9 2024 जो लागू करने का यह कोशिश में है, इसको मजम्मत करते हैं, कंडेम करते हैं, क्योंकि ये एंटी कॉन्स्टिट्यूशनल है, हमारी जो रिलीजियस एंड फ्रीडम है उसका खिलाफ है। क्योंकि बहुत सारे गलतफहमियां हैं सोसाइटी में। ये वक्फ का मतलब ये है कि एकदम प्राइवेट है, ये गवर्नमेंट का या किसी का जायदाद नहीं है, एकदम प्राइवेट है। जो मुस्लिम कम्युनिटी का लोग अपने प्रॉपर्टीज़ को, अपने जायदाद को अल्लाह के नाम पे मुसलमानों का डेवलपमेंट के लिए दिया हुआ है। मुसलमानों का रिलीजियस, मुसलमानों का एजुकेशनल, मुसलमान का सोशल डेवलपमेंट के लिए हदिया किया हुआ या वक्फ किया हुआ ज़मीन है। ये वक्फ एक बार वक्फ किया तो परमानेंट वक्फ हो जाता है।
ಈಗ ನೀವು ಬಿಟ್ಟರೆ ಬೇರೆ ಯಾವುದೇ ಪಕ್ಷದವ್ರು ಇದ್ರ ಬಗ್ಗೆ ಮಾತಾಡ್ತಾ ಇಲ್ಲ, ಇದಕ್ಕೆ ಕಾರಣ ಏನು ಸರ್?
ನೋಡಿ, ಅದನ್ನೇ ಈಗಾಗಲೇ ಭಾಸ್ಕರ್ ಪ್ರಸಾದ್ ಅವರು ತಮ್ಮ ಸ್ಪೀಚಲ್ಲಿ ಹೇಳಿದ್ರು. ಕಾಂಗ್ರೆಸ್ ಪಕ್ಷ ಕರ್ನಾಟಕದಲ್ಲಿ 92% ಮುಸಲ್ಮಾನರ ಮತ ಪಡೆದು ಸುಮಾರು 55 ಲಕ್ಷ ವೋಟ್ ಪಡೆದಿದೆ. ವೋಟ್ ಪಡೆದು ಕೂಡ ಇವತ್ತು ಈ ಬಿಲ್ನ ಬಗ್ಗೆ ಪಾರ್ಲಿಮೆಂಟ್ ಅಲ್ಲಿ ಸ್ವಲ್ಪ ಹೋರಾಟ ಮಾಡಿದ್ ಬಿಟ್ರೆ ಬೀದಿಗಿಳಿದು ಹೋರಾಟ ಮಾಡಬೇಕು, ಲೀಡರ್ಶಿಪ್ ಅವ್ರು ತಗೊಳ್ಬೇಕು, ಸ್ಟ್ರಾಂಗ್ ಆಗಿ ಇದ್ರ ಬಗ್ಗೆ ಅಪೋಸ್ ಮಾಡಬೇಕು. ಆ ಕೆಲಸ ಮಾಡ್ತಾ ಇಲ್ಲ. ಎಲ್ಲಾ ಪೊಲಿಟಿಕಲ್ ಪಾರ್ಟಿಗೆ, ಬಿಜೆಪಿ ಬಿಟ್ಟಿರುವಂತ ಎಲ್ಲಾ ಪೊಲಿಟಿಕಲ್ ಪಾರ್ಟಿಗಳು ಕೂಡ ಈ ಮಸೂದೆಯನ್ನ ಹಿಂಪಡೆಯುವಂತೆ ಆಗ್ರಹಿಸಬೇಕು. ಯಾವುದೇ ಕಾರಣಕ್ಕೂ ಈ ಮಸೂದೆ ಬರಬಾರ್ದು, ಈ ಬಿಲ್ ಬರಬಾರ್ದು ಅನ್ನೋದನ್ನ ಎಲ್ಲಾ ರಾಜಕೀಯ ಪಕ್ಷಗಳು ತನ್ನ ಜವಾಬ್ದಾರಿ ಅಂತ ತಿಳ್ಕೊಂಡು ಅವರು ಹೋರಾಟವನ್ನು ಮಾಡಬೇಕಾಗ್ತದೆ.
ಸರ್, ಮುಸ್ಲಿಂ ಲೀಡರ್ಗಳು ಇದ್ರ ಬಗ್ಗೆ ತುಟಿ ಬಿಚ್ತಾ ಇಲ್ಲ, ಏನಾದರೂ ಭಯನಾ ಸರ್ ಅವ್ರಿಗೆ?
ನೋಡಿ, ಮುಸ್ಲಿಂ ಲೀಡರ್ಗಳು ಅಂತ ಹೇಳಿದ್ರೆ ಅವರೆಲ್ಲ ಯಾವ್ದಾದ್ರು ರಾಜಕೀಯ ಪಕ್ಷಗಳಿಗೆ ಸೇರ್ತಾರೆ. ನಾರ್ಮಲಿ ಈ ರಾಜಕೀಯ ಪಕ್ಷಗಳಲ್ಲಿ ಸೇರಿದಂತ MLAಗಳಿರ್ಬೋದು, MPಗಳಿರ್ಬೋದು, ಅವರಿಗೆ ಕಡಿವಾಣ ಇರ್ತದೆ. ಕುದುರೆಗೆ ಕಡಿವಾಣ ಇದೆಯಲ್ಲ, ಏನೇ ಮಾತಾಡಬೇಕು ಅಂದ್ರೂ ಹೈಕಮಾಂಡ್ ಹೇಳಬೇಕು. ಹೈಕಮಾಂಡ್ ಹೇಳದೆ ಅವ್ರು ಮಾತಾಡಲ್ಲ. ಹಾಗಾಗಿ ಮುಸ್ಲಿಂ ಲೀಡರ್ ಇದ್ರು ಕೂಡ ಅವ್ರ ಪಕ್ಷದ ಲೀಡರ್ಗಳು ಮುಸ್ಲಿಮರ ಇಶ್ಯೂಗಳನ್ನು ಹೇಳುವ ಅಥವಾ ರೆಪ್ರೆಸೆಂಟ್ ಮಾಡುವುದಲ್ಲ. ಕಾಂಗ್ರೆಸ್ನಲ್ಲಿರುವಂಥ ಮುಸ್ಲಿಂ ಲೀಡರು, ಜೆಡಿಎಸ್ ಇರುವಂಥ ಮುಸ್ಲಿಂ ಲೀಡರು, ಆಮ್ ಆದ್ಮಿ ಪಾರ್ಟಿಲಿರುವಂಥ ಮುಸ್ಲಿಂ ಲೀಡರು, ಆ ಪಕ್ಷದ ಲೀಡರೇ ಹೊರತು ಕಮ್ಯುನಿಟಿಯ ಲೀಡರ್ ಅಲ್ಲ. ಕಮ್ಯುನಿಟಿಯ ಲೀಡರ್ ಆದರೆ ಡೆಫಿನೆಟ್ಲಿ ಇಂಥ ವಿಚಾರಗಳನ್ನು ಮಾತಾಡ್ತಾರೆ.